My name is Ponnu Ash. ಇದರಲ್ಲಿ my character name is Bhoomi, and I want to give special thanks to our director, producer and my co actor, because throughout the movie they help me a lot, because I cannot speak Kannada fluently. And that's it. ಎಲ್ಲರ ಆಶೀರ್ವಾದ ಬೇಕು. One more thing, I got one beautiful song in this movie. I want to thank to our music director.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ವಿಷಯ ಹೇಳಿ ಆಗಿದೆ. ಸೊ ನಾನೇನು ಜಾಸ್ತಿ ಮಾತಾಡೋಂಗಿಲ್ಲ ಇಲ್ಲಿ. ಆ್ಯಂಡ್ ಇವರೆಲ್ಲ ಫುಲ್ ಸಿನಿಮಾ ಜರ್ನಿ ಹೇಳಿದ್ದಾರೆ. ನಂದು ಅಷ್ಟೊಂದು ದೊಡ್ಡ ಜರ್ನಿ ಇಲ್ಲ ಈ ಸಿನಿಮಾದಲ್ಲಿ. ನಾನು ಬರೀ ಪ್ರೀತಿ ಎಂಬವ್ರ ಜೊತೆ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಿದ್ದೀನಿ. ತುಂಬ ಚೆನ್ನಾಗಿದೆ. ಅಂದರೆ ಮೇ ಬಿ ಡೈರೆಕ್ಟರ್ ಸರ್ ನನ್ನ ಚೂಸ್ ಮಾಡಿದ ಅಲ್ಲಲ್ಲಿ ಎಲ್ಲೊಂದು ಮಜಾ ಬೇಕು ಅನ್ನೋ ಕಾರಣಕ್ಕೆ ಚೂಸ್ ಮಾಡಿದ್ದಾರೆ ಅನಿಸುತ್ತೆ. ನನಗಂತೂ ಪರ್ಸನಲಿ ತುಂಬ ಖುಷಿ ಕೊಟ್ಟಂಥ ಒಂದು ಪಾತ್ರ ಇದು. ಸ್ಪೆಷಲಿ ನಿಮ್ಮದು ಕ್ಯಾಮ್ರಾ ಏನಿದೆ, ನನ್ನ ಕುತ್ತಿಗೆಲಿ ಯಾವತ್ತೊಂದು ಕ್ಯಾಮ್ರಾ ಇರುತ್ತೆ. ನಿಮ್ಮದು ಕ್ಯಾಪ್ಚರಿಂಗ್ ಚೆನ್ನಾಗಿರುತ್ತೆ ಗೊತ್ತಿಲ್ಲ, ಬಟ್ ನಂದು ನೀವು ಸಿನಿಮಾದಲ್ಲಿ ನೋಡ್ಬೇಕು ಎಷ್ಟು ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದೀನಿ ಅಂತ. ಆ್ಯಂಡ್ thanks to ನಮ್ಮ ಪ್ರೊಡ್ಯೂಸರ್ಗೆ, because ನನ್ನ ಈ ಸಿನಿಮಾ ಅಂತ ಅಲ್ಲ, ಅವರು ಒಂದು ದೊಡ್ಡ ಮಟ್ಟದ ಒಂದು ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿ ಈ ಇಂಡಸ್ಟ್ರಿಯಲ್ಲಿ ಒಂದು ಗಟ್ಟಿಯಾಗಿ ಎಲ್ಲ ಹೊಸ ಪ್ರತಿಭೆಗಳಿಗೆ ಒಂದು ಅವಕಾಶ ಕೊಡುವಂಥ ಒಂದು, ಯಾರೆಲ್ಲ ಈಗ ಹೊಸದಾಗಿ ಬರ್ತಾ ಇದ್ದಾರೆ ಅವರಿಗೊಂದು ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ. Thanks sir ನಿಮಗೆ. ಆ್ಯಂಡ್ ಡೈರೆಕ್ಟರ್ ಸರ್ ನಿಮಗೂ thank you. And all my co artist ಎಲ್ರಿಗೂ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಗಂತೂ ದೊಡ್ಡ thank you. ನಾವು ಏನೇ ಮಾಡಿದ್ರು ಅದನ್ನು ದೊಡ್ಡ ಮಟ್ಟದ ರೀಚ್ ಮಾಡೋರು ನೀವು. ಸೊ ನಿಮ್ಮ ಸಪೋರ್ಟ್ ನಮ್ಮ ಇಡೀ ತಂಡಕ್ಕೆ ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇಬ್ಬರು ನಮ್ಮ ಹೀರೋಗಳ ಬಗ್ಗೆ ಹೇಳುವಂಗಿಲ್ಲ, ಎಲ್ಲ ಗೊತ್ತಿರುವಂಥದ್ದೇ. ಕನ್ನಡ ಆಗಿರ್ಬೋದು, ಈಗ ಬೇರೆ ಭಾಷೆಗಳಲ್ಲಿ ಕೂಡ ಮಿಂಚುವಂಥ ಪ್ರತಿಭೆಗಳು ಇಬ್ಬರು ಕೂಡ ದೊಡ್ಡ ಹೆಸರು ಮಾಡ್ತಾ ಇದ್ದಾರೆ. ಸೊ ಈ ಸಿನಿಮಾ ಒಂದು ದೊಡ್ಡ ಸಕ್ಸಸ್ ಆಗುವಂಥ ಎಲ್ಲ ಲಕ್ಷಣ ನನಗೆ ಕಾಣ್ತಾ ಇದೆ. ಆ್ಯಂಡ್ thanks to ನಮ್ಮ DOP ಸರ್ಗೆ. ಅವ್ರು ಆಲ್ರೆಡಿ ಪ್ರೂವ್ ಮಾಡಿದ್ದಾರೆ ಅವ್ರು ಏನು ಅಂತ. ಮೇ ಬಿ ನೀವು ನೋಡಿರ್ಬೋದು, ರಾಘು ಅಂತ ಒಂದು ಸಿನಿಮಾ ಮಾಡಿದ್ರು ಅವರು. ಸಿಂಗಲ್ ಆರ್ಟಿಸ್ಟ್ ಇಟ್ಕೊಂಡು ವಿಜಯ ರಾಘವೇಂದ್ರ ಸರ್ ಮಾಡಿದ್ದಾರೆ. ಆ ಸಿನಿಮಾ ಎಷ್ಟು ಜನ ನೋಡಿದರೆ ಗೊತ್ತಿಲ್ಲ, ಬಟ್ ಅದರ ಫ್ರೇಮ್ಸ್ ಅಂತೂ ಅದ್ಭುತವಾಗಿತ್ತು. ನನಗೆ ತುಂಬ ಪರ್ಸನಲ್ ಇಷ್ಟ ಆದಂಥ ಒಂದು ಸಿನಿಮಾ ಅದು. ಸೊ ಇಡೀ ತಂಡಕ್ಕೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒನ್ಸ್ ಅಗೇನ್ ನಿಮಗೆಲ್ರಿಗೂ ಹೊಸ ವರ್ಷ ಶುಭಾಶಯಗಳು. Thank you.